ಆತ್ಮೀಯ ವೀಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ಸಂಚಿಕೆಗಳಲ್ಲಿ ಛಂದಸ್ಸಿಗೆ ಸಂಬಂಧಪಟ್ಟ ಹಾಗೆ ಪ್ರಸ್ತಾರ ಹೇಗೆ ಹಾಕಬೇಕು, ಆ ಕಂದ ಪದ್ಯದ ಲಕ್ಷಣಗಳೇನು, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಹೀಗೆ ಮಾತ್ರಾ ಛಂದಸ್ಸಿಗೆ ಸಂಬಂಧಪಟ್ಟಂತೆ ನಾವು ವಿಡಿಯೋ ಪಾಠವನ್ನು ಮಾಡಿದ್ವಿ. ಮುಂದುವರೆದು ಇವತ್ತು ಅಕ್ಷರಗಣ ಛಂದಸ್ಸು ಅಂದರೆ ಏನು, ಅಕ್ಷರ ಛಂದಸ್ಸನ್ನು ಹೇಗೆ ಗಣಗಳಾಗಿ ಮಾಡ್ತೇವೆ, ಇದಕ್ಕಿರೋ ಸರಳ ಸೂತ್ರ ಏನು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಛಂದಸ್ಸಿನಲ್ಲಿ ಪ್ರಾಸ, ಯತಿ, ಗಣ, ಲಯ, ಮುಡಿ ಅನ್ನುವಂತಹ ಅನೇಕ ವಿಧಗಳು ಕಾಣ್ತಾ ಹೋಗ್ತವೆ. ಅದರಲ್ಲೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ SSLC ಹಂತಕ್ಕೆ ಬಂದಾಗ ಪ್ರಾಸವನ್ನು ನಾವು ಶಿಕ್ಷಕರು ಕಲಿಸ್ಕೊಡ್ತಾರೆ, ಯತಿ ಅನ್ನುವಂತಹ ಪದವನ್ನು ನಿಮಗೆ ಪರಿಚಯಿಸ್ತಾರೆ. ಈಗ 8, 9ನೇ ತರಗತಿಗೆ ಸಂಬಂಧಪಟ್ಟಾಗ ಮಾತ್ರಾ ಛಂದಸ್ಸನ್ನು ಕಲ್ತಿರ್ತೀರಿ. ಕೆಲವರಿಗೆ 9ನೇ ತರಗತಿಯಲ್ಲೇ ಅಕ್ಷರ ಛಂದಸ್ಸಿನ ಅಭ್ಯಾಸ ಮಾಡಿಸ್ತಾರೆ. ಆದರೆ ಇವತ್ತು ನಾವು ಅಕ್ಷರಗಣ ಛಂದಸ್ಸನ್ನು ಹೇಗೆ ಕಂಡುಹಿಡಿಬೇಕು, ಅದರಲ್ಲಿ ಬರುವಂತಹ ವಿಧಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಅಕ್ಷರಗಣ ಅಂದರೆ ಏನು? ಮಾತ್ರೆಗಳನ್ನು ಆಧರಿಸಿ ನಾವು ಮಾತ್ರೆಯ ಗಣಗಳನ್ನು ಮಾಡ್ತಾ ಇದ್ವಿ. ಈಗ ನೀವೆಲ್ಲ ಭಾಮಿನಿ ಷಟ್ಪದಿಯನ್ನು ಮಾಡುವಾಗ 3 ಮಾತ್ರೆಯ ಮತ್ತು 4 ಮಾತ್ರೆಯ ಗಣಗಳನ್ನು ಮಾಡ್ತೀರಿ. 3 ಲಘು ಗುರುವನ್ನು ಆಧರಿಸಿ 3 ಗಣಗಳನ್ನು ಮತ್ತು 4 ಗಣಗಳನ್ನು ಮಾಡ್ತೇವೆ. ಕಂದ ಪದ್ಯದಲ್ಲಿ 4 ಮಾತ್ರೆಯ ಗಣಗಳನ್ನು ಮಾಡ್ತೇವೆ. ವಾರ್ಧಕ ಷಟ್ಪದಿಯಲ್ಲಿ 5 ಮಾತ್ರೆಯ ಗಣಗಳನ್ನು ಮಾಡ್ತೇವೆ. ಒಟ್ಟಾರೆ ಮಾತ್ರಾ ಗಣದಲ್ಲಿ 3, 4, 5 ಈ 3 ಗಣಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಆದರೆ ಅಕ್ಷರಗಣ ಛಂದಸ್ಸಿಗೆ ಸಂಬಂಧಪಟ್ಟಂತೆ ಅಕ್ಷರಗಳನ್ನು ಆಧರಿಸಿ ಗಣಗಳನ್ನು ಮಾಡಬೇಕು. ಇಲ್ಲಿ ಮಾತ್ರೆಯನ್ನು ಲೆಕ್ಕ ಹಾಕುವ ಹಾಗಿಲ್ಲ, ಅಕ್ಷರಗಳನ್ನು ಲೆಕ್ಕ ಹಾಕಬೇಕು. ಒಂದು ಉದಾಹರಣೆಯನ್ನು ನಾವು ನೋಡೋಣ. ಇಲ್ಲಿ ನಾನೀಗ ಒಂದು ಸಾಲನ್ನು ನಿಮಗೆ ಬರೆದು ತೋರಿಸ್ತೇನೆ. ಪದ್ಯದ ಸಾಲು ಯಾವುದಾದ್ರೂ ಒಂದು. ಈಗ ಉದಾಹರಣೆಗೆ ಗರಳ ಗೊರಳನು ಅರಳ ಸರಳಂಗೆ ಅಂತ ಒಂದು ಪದ ಬರೆದಿದ್ದೇನೆ. ಇನ್ನೊಂದು ಪದ್ಯವನ್ನು ಬರೆಯೋಣ. ತಿರುಕನೋರ್ವ ಊರ ಮುಂದೆ ಅಂತ ಒಂದು ಸಾಲನ್ನು ಬರೆದಿದ್ದೇನೆ. ಇಲ್ಲಿ ಗಮನಿಸಿ, ಈಗ ನಾನು ಇದಕ್ಕೆ ಪ್ರಸ್ತಾರ ಹಾಕ್ತೇನೆ. ಸಾಮಾನ್ಯವಾಗಿ ಎಲ್ಲವೂ ಕೂಡ ಹ್ರಸ್ವ ಸ್ವರಗಳಿಂದ ಕೂಡಿರೋದ್ರಿಂದ ಬಹಳಷ್ಟು ಪದಗಳು ಲಘುವನ್ನು ಆಧರಿಸಿ ಇಲ್ಲಿ ಅಷ್ಟು ಲಘುಗಳು ಬರ್ತಾ ಇದೆ. ಗರಳ ಗೊರಳ, ಅರಳ, ಸರಳಂಗೆ, ಒಂದೇ ಒಂದು ಗುರು ಬಂತು. ಎರಡನೇ ಸಾಲಿಗೆ ನಾವು ಪ್ರಸ್ತಾರ ಹಾಕೋಣ. ಇಲ್ಲಿ ನೋಡಿ, ತಿರುಕ ನೋರ್ವ, ಅರ್ಕ ಒತ್ತಿನ ಎರಡನೇ ಅಕ್ಷರ ಅಂದರೆ ಹಿಂದಿನ ಅಕ್ಷರಕ್ಕೆ, ಅಥವಾ ಅರ್ಕ ಒತ್ತಿದ್ರೆ ಒಂದು ಎರಡನೇ ಅಕ್ಷರಕ್ಕೆ ಗುರು ಹಾಕಬೇಕು. ನೂರ ಮುಂದೆ, ತಿರುಕ ನೂರ್ವ ಊರ ಮುಂದೆ, ನೂರ ಮುಂದೆ ಅಂತಿದೆ. ಇದೇನಾಗ್ತದೆ? ಗುರು ಆಗ್ತದೆ, ಲಘು ಆಗ್ತದೆ. ಅನುಸ್ವರ ಇರೋದ್ರಿಂದ ಗುರು ಆಗ್ತದೆ, ಇದು ಲಘು ಆಗ್ತದೆ. ಈಗ ನಾವು ಮಾತ್ರೆಗಳನ್ನು ಆಧರಿಸಿ ಗಣ ವಿಭಾಗ ಮಾಡೋಣ. ನಾಲ್ಕು ನಾಲ್ಕು ಮಾತ್ರೆಯ ಗಣಗಳನ್ನು ಮಾಡಿದ್ರೆ ನೋಡಿ, 1 2 3 4 ಮಾತ್ರೆ, 1 2 3 4 ಮಾತ್ರೆ, 1 2 3 4 ಮಾತ್ರೆಗಳು. ಇಲ್ಲಿಯೂ ಕೂಡ 4 ಮಾತ್ರೆ ಗಣಗಳನ್ನು ಹಾಕಕ್ಕೆ ಬರೋದಿಲ್ಲ ಅಲ್ವಾ? 3 ಮಾತ್ರೆಯ ಗಣಗಳನ್ನು ಹಾಕೋದಾದರೆ 1 2 3. ಗಮನಿಸಿ, ಇಲ್ಲಿ 2 1 3, ಇಲ್ಲಿ 2 3, ಇಲ್ಲಿ 3 3 ಮಾತ್ರೆ ಗಣಗಳ ಮಾಡಿದ್ವಿ. ಆದರೆ ನಾವು ಇದನ್ನು ಅಕ್ಷರಗಣವನ್ನಾಗಿ ಮಾಡೋದಾದರೆ ಹೇಗೆ ಮಾಡಬೇಕು? ಇಲ್ಲಿ ಮಾತ್ರೆಗಳನ್ನು ಲೆಕ್ಕಾಚಾರ ಮಾಡುವಂತಹ ಅವಶ್ಯಕತೆ ಇಲ್ಲ. ನಾವೇನು ಮಾಡಬೇಕಾಗ್ತದೆ? ಅಕ್ಷರಗಳನ್ನು ಲೆಕ್ಕಾಚಾರ ಮಾಡಬೇಕು. ಎಷ್ಟು ಅಕ್ಷರಕ್ಕೆ ಒಂದು ಗಣ? 3 ಅಕ್ಷರಗಳಿಗೆ ಒಂದು ಗಣ. ಹಾಗಾದರೆ ಇಲ್ಲಿ ಗಮನಿಸಿ, ನಾನು ಪಿಂಕ್ ಕಲರ್ನಲ್ಲಿ ತೋರಿಸ್ತಾ ಇದ್ದೇನೆ. 3 ಅಕ್ಷರಕ್ಕೆ ಒಂದು ಗಣ. ನೋಡಿ, 1 2 3, ಇಲ್ಲಿಗೆ ಒಂದು ಗಣ ಆಗ್ತದೆ. 1 2 3, ಇಲ್ಲಿಗೆ ಒಂದು ಗಣ ಆಗ್ತದೆ. ಅಲ್ಲಿಗೆ ಈ ಬಿಳಿಗೆರೆಯನ್ನು ನಾನು ಅಳಿಸಿ ತೋರಿಸ್ತಾ ಇದ್ದೇನೆ, ಗಮನಿಸಬೇಕು. ಎಷ್ಟು ಗಣಗಳಾಯಿತು? 3 ಗಣಗಳು. ಇದು ಮಾತ್ರಾಗಣ, ಇದು ಅಕ್ಷರಗಣ. ಅಕ್ಷರಗಣದಲ್ಲಿ ಕೇವಲ ಅಕ್ಷರಗಳನ್ನು ಲೆಕ್ಕಾಚಾರ ಹಾಕಬೇಕೇ ವಿನಃ ಮೇಲಿನ ಮಾತ್ರೆಗಳನ್ನು ಲೆಕ್ಕಾಚಾರ ಹಾಕುವಂತಿಲ್ಲ. ಇಲ್ಲಿ ಎಷ್ಟೇ ಲಘು ಬರಲಿ ಅಥವಾ 3 ಗುರುಗಳೇ ಬರಲಿ, 3 ಲಘುವೇ ಬರಲಿ, 2 ಲಘುಗಳು ಬಂದಿರಲಿ, ಒಂದು ಗುರುಗಳು ಬಂದಿರಲಿ, ಯಾವುದೇ ಕಾರಣಕ್ಕೂ ಇವುಗಳನ್ನು ಲೆಕ್ಕಾಚಾರ ಮಾಡುವಂತೆ ಇಲ್ಲ. ಇದು ಇದರ ಒಂದು ವಿಶೇಷ. ಹಾಗಾದರೆ ಈ ಅಕ್ಷರಗಣಗಳನ್ನು ಪತ್ತೆ ಹಚ್ಚೋದು ಹೇಗೆ? ನಾವು ಇಲ್ಲೇನು ಮಾಡ್ತೀವಿ? 4 4 ಮಾತ್ರೆ ಅಂತ ಬರೆದು ಬಿಡ್ತೀವಿ. ಆದರೆ ಇಲ್ಲಿ ಪ್ರತಿ ಸಾಲು ಬೇರೆ ಬೇರೆ ಮಾತ್ರೆ ಬರ್ತದೆ. ಆದರೆ ಇದನ್ನು ಅಕ್ಷರಗಳ ಮೂಲಕ ನಾವು ಗಣವನ್ನು ಹೆಸರಿಸ್ತೇವೆ. ಅಂತಹ ಅಕ್ಷರ ಗಣಗಳನ್ನು ಕಂಡುಹಿಡಿಯುವಂತಹ ಒಂದು ಸುಲಭ ಸೂತ್ರವನ್ನು ನಾನು ನಿಮಗಿವತ್ತು ಹೇಳ್ಕೊಡ್ಲಿಕ್ಕೆ ಹೊರಟಿದ್ದೇನೆ. ಏನಪ್ಪ ಅಕ್ಷರಗಣದ ಸರಳ ಸೂತ್ರ ಅಂತ ಹೇಳೋದಾದರೆ, ಅಕ್ಷರಗಣಕ್ಕಿರುವ ಸರಳ ಸೂತ್ರ ಹೀಗಿದೆ: ಯ ಮಾ ತಾ ರಾ ಜ ಬ ನ ಸ ಲ ಗಂ. ಯಮಾತರಾಜ ಬಾನಸಲಗಂ. ಒಮ್ಮೆ ನೀವು ಇದನ್ನು ಉಚ್ಚಾರ ಮಾಡಿ, ಯಮಾತರಾಜ ಬಾನಸಲಗಂ. ಇದನ್ನು ನಾನು ಹೇಳಿದೆ 3 3 ಮಾತ್ರೆಯ ಗಣಗಳಾಗಿ ಮಾಡಬೇಕು ಅಂತ. ಈಗ 3 3 ಮಾತ್ರೆಯ ಗಣಗಳಾಗಿ ನಾವು ಬರ್ಕೊಳ್ಳೋಣ. ಈಗ ಗಮನಿಸಿ, ಮೊದಲ 3 ಅಕ್ಷರವನ್ನು ನಾವು ಬರ್ಕೊಳ್ಳೋಣ. ಯ ಮಾ ತ. ಮತ್ತೆ ಮೂರು ಗಣ ಹೇಳಿ. ಎಲ್ಲಿಗೆ ಹೋಗ್ತೀರಿ ಸಾಮಾನ್ಯವಾಗಿ ನೀವು? ರಾ ಜ ಬ ಅಂತೀರಿ, ಹಾಗೆ ಹೋಗಬಾರ್ದು, ಇಲ್ಲಿಂದನೇ ತಗೊಳ್ಬೇಕು. ಯಾವನ್ನ ಬಿಟ್ಟು ಮಾ ತಾ ರ, ನಂತರ ಹೇಳಿ ತಾ ರಾ ಜ, ನಂತರ ಜ ರಾ ಜ ಬ. ಮತ್ತೆ ಈ ಕಡೆ ತಗೊಳ್ಳೋಣ. ಜ ಬ ನ, ಬ ನ ಸ, ನ ಸ ಲ, ಸ ಲ ಗಂ. ಗಮನಿಸಿ, ಯಮಾತ ಮಾತಾರ ತಾರಾಜ ರಾಜಾಬ ಜಬಾನ ಬಾನಾಸ ನಾಸಾಲ ಸಾಲ ಗಂ. ಒಟ್ಟು ಎಷ್ಟು ಗಣಗಳಾಗಿದೆ ಗಮನಿಸಿ. 1 2 3 4 5 6 7 8 ಗಣಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಈಗ ನಾವು ಅದಕ್ಕೊಂದು ಕೆಲಸ ಮಾಡೋಣ. ಇದಕ್ಕೆ ನಾವು ಪ್ರಸ್ತಾರವನ್ನು ಹಾಕೋಣ ಮಕ್ಕಳೇ. ನೀವು ಬೋರ್ಡ್ ಕಡೆ ಗಮನ ಕೊಡಿ, ನಾನು ಈಗ ಪ್ರಸ್ತಾರವನ್ನು ನಿಮಗೆ ಹಾಕಿ ತೋರಿಸ್ತೇನೆ. ಯ ಏನಾಗ್ತದೆ? ಲಘು ಆಗ್ತದೆ. ಏನಾಗುತ್ತೆ ಮಕ್ಕಳೇ? ಲಘು. ಮಾ ದೀರ್ಘಸ್ವರವಿರೋದ್ರಿಂದ ಇದೇನಾಗ್ತದೆ? ಗುರು ಆಗ್ತದೆ. ತಾ ದೀರ್ಘಸ್ವರವಿರೋದ್ರಿಂದ ಗುರು ಆಗ್ತದೆ. ಇಲ್ಲಿ ಗಮನಿಸಿ, ಮೂರು ಅಕ್ಷರಗಳಲ್ಲೂ ದೀರ್ಘಸ್ವರವಿರೋದ್ರಿಂದ ಮೂರು ಗುರುಗಳು ಬರ್ತದೆ. ನಂತರದಲ್ಲಿ ತಾ ಗುರು ಆಗುತ್ತೆ, ರಾ ದೀರ್ಘವಿರೋದ್ರಿಂದ ಗುರು ಆಗುತ್ತೆ, ಜ ಲಘು ಆಗ್ತದೆ. ಮತ್ತೆ ಈ ಕಡೆ ಗಮನಿಸಿ, ರಾ ದೀರ್ಘಸ್ವರವಿದೆ, ಜ ಲಘು ಆಗುತ್ತೆ, ಹ್ರಸ್ವ ಸ್ವರವಿರುವ ಕಾರಣ ಬ ಗುರು ಆಗ್ತದೆ. ಈ ಕಡೆ ಗಮನಿಸಿ, ಜ ಲಘು ಆಗ್ತದೆ, ಬ ದೀರ್ಘಸ್ವರವಿರುವ ಕಾರಣ ಗುರು, ನ ಲಘು. ಮತ್ತೆ ಬ ದೀರ್ಘವಾಗ್ತದೆ, ನ ಲಘು ಆಗ್ತದೆ, ಇದು ಲಘು ಆಗ್ತದೆ. ಇಲ್ಲಿ ಮೂರು ಲಘುಗಳು ಬರ್ತದೆ. ಇಲ್ಲಿ ಕೂಡ ಲಘು, ಲಘು ಮತ್ತು ಗುರುವಿನ ವಿನ್ಯಾಸ ಪಡೀತದೆ. ಇದನ್ನು ನಾವು ಈ ರೀತಿಯಾಗಿ ಹಂಚಿಕೊಳ್ತೀವಿ. ಈಗ ಇದನ್ನು ಹೇಗೆ ಪತ್ತೆ ಹಚ್ಚಬೇಕು? ಈ ಅಕ್ಷರಗಳ, ಈ ಗಣದ ಮೊದಲ ಅಕ್ಷರವನ್ನು ಆ ಗಣಕ್ಕೆ ಹೆಸರು ಕೊಡ್ತೇವೆ. ಉದಾಹರಣೆಗೆ ಇದು ಯ ಗಣ.
ಇದು ಮ ಗಣ, ಇದು ತ ಗಣ, ಇದು ರಾದ ಗಣ, ಇದು ಜ ಗಣ, ಇದು ಬ ಗಣ, ಇದು ನಗಣ, ಇದು ಸಗಣ. ಹೀಗೆ ಮೊದಲಾಕ್ಷರವನ್ನು ನಾವು ಗಣಗಳಾಗಿ ಹೆಸರಿಸ್ತಾ ಹೋಗ್ತೇವೆ. ಈಗ ಇದನ್ನು ನೆನ್ಪಿಟ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ನಿಮಗೊಂದು ಸರಳ ವ್ಯಾಕರಣದ ಪದ್ಯವನ್ನು ನಮ್ಮಲ್ಲಿ ವ್ಯಾಕರಣಕಾರರು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಆ ಪದ್ಯವನ್ನು ನೆನಪಿಡೋಕೆ ಮುಂಚೆ ಈಗ ಮೂರು ಗಣಗಳು ಅಥವಾ ಮೂರು ಗುರುಗಳಿರುವಂತಹ ಗಣ ಮತ್ತು ಮೂರು ಲಘು ಇರುವ ಗಣವನ್ನು ನಾವು ಪತ್ತೆ ಹಚ್ಚೋಣ. ಇಲ್ಲಿ ಗಮನಿಸಿ, ಮೂರು ಲಘು ನಮ್ಗೆ ಎಲ್ಲಿ ಕಾಣ್ತಾ ಇದೆ? ಮಾ ಗಣದಲ್ಲಿ ಕಾಣ್ತಾ ಇದೆ. ನೋಡಿ, ಮಾ ಎಂಬ ಅಕ್ಷರದ ಮೊದಲ ಗಣದಲ್ಲಿ ಲಘು ಅಲ್ಲ ಗುರು ಗುರು ಗುರುಗಳು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಗಮನಿಸಿ, ಮೂರು ಗಣಗಳಲ್ಲಿ ಏನಾಗ್ತಾ ಇದೆ? ಮೂರು ಅಕ್ಷರಗಳು ಲಘು ಆಗಿದ್ದು ಇದನ್ನು ಎರಡು ತದ್ವಿರುದ್ಧವಾಗಿದೆ. ಇಲ್ಲಿ ಮೂರು ಗುರುಗಳಿದೆ, ಇಲ್ಲಿ ಮೂರು ಲಘುಗಳಿದೆ. ಹಾಗಾಗಿ ಈ ಕಡೆ ಒಂದು ನಿರ್ಣಯಕ್ಕೆ ಬರೋಣ. ಗುರು ಮೂರಿರುವ ಗಣ, ಗುರು ಮೂರಿರೆ ಯಾವ ಗಣ? ಯಾವ ಗಣ? ಮಾಗಣ. ಹಾಗೇನೆ ಈಗ ಲಘು ಮೂರಿರುವ ಗಣ, ಯಾವ ಗಣದಲ್ಲಿ ಲಘು ಮೂರಿದೆ? ಲಘು ಮೂರಿರುವ ಗಣ ಗಮನಿಸಿ, ನ ಗಣ ಅಂತ ನಾನಿಲ್ಲಿ ಬರ್ಕೋತೇನೆ. ಅದೇ ತೆರನಾಗಿ ಗುರು ಮೊದಲಿರುವ ಗಣ ಗಮನಿಸಿ, ಗುರು ಮೊದಲಿರೆ. ಯಾವ ಗಣದಲ್ಲಿ ಗುರು ಮೊದಲಿದೆ? ಇಲ್ಲಿ ಗಮನಿಸಬೇಕು, ಮೊದಲು ಗುರು ಇದ್ದು ನಂತರ ಎಲ್ಲ ಗಣಗಳಲ್ಲಿ ಲಘು ಇರುವ ಗಣ. ಇಲ್ಲಿ ಗುರು ಇದೆ, ಆ ಕಡೆ ಈ ಕಡೆ ಲಘುವನ್ನು ಕಾಣ್ತೇವೆ. ಹಾಗಾಗಿ ಇದು ಭಗಣ. ಯಾವ ಗಣ? ಭ ಅಥವಾ ಭಗಣ ಅಂತ ನಾವಿದನ್ನು ಕರಿತೇವೆ. ನೆಕ್ಸ್ಟ್ ಅದೇ ತೆರನಾಗಿ ಅದಕ್ಕೆ ತದ್ವಿರುದ್ಧವಾಗಿ ಲಘು ಮೊದಲಿರುವ ಗಣವನ್ನು ನೀವು ಗಮನಿಸಬೇಕು. ಇಲ್ಲಿ ನೋಡಿ, ಎರಡರ ವಿನ್ಯಾಸವನ್ನು ಗಮನಿಸಿ. ಇಲ್ಲಿ ಲಘು ಮೊದಲಿದೆ, ಇಲ್ಲಿ ಗುರು ಮೊದಲಿದೆ. ಇಲ್ಲಿ ಎರಡು ಲಘುಗಳಿದೆ, ಗುರುಗಳಿದೆ, ಇಲ್ಲಿ ಎರಡು ಲಘು ಇದೆ. ಹಾಗಾಗಿ ಲಘು ಮೊದಲಿರುವ ಗಣ, ಲಘು ಮೊದಲಿರುವ ಗಣ ಯ ಗಣ. ಅದೇ ತರನಾಗಿ ಮತ್ತೆ ಗುರು ನಡುವಿರುವ ಗಣ, ಗುರು ನಡುವಿರುವ ಗಣ. ಎಲ್ಲಿ ಗುರು ನಡುವೆ ಇದ್ದಾನೆ? ಈಗಳಲ್ಲಿ ನೋಡಿ, ನೀಲಿ ಬಣ್ಣದಲ್ಲಿ ಗುರು ನಡುವೆ ಇದ್ದು ಆ ಕಡೆ ಈ ಕಡೆ, ಈ ಕಡೆ ಗಮನಿಸಿ, ಬ ಗಣದಲ್ಲಿ ಅಲ್ಲ ಜ ಗಣದಲ್ಲಿ ಗುರು ನಡುವಿದ್ದಾನೆ. ನಂತರ ಲಘು ನಡುವಿರುವ ಗಣ ರ ಗಣ. ಹಾಗಾಗಿ ಗುರು ನಡುವಿರುವ ಗಣ ಜ ಗಣ ಅಂತ ಕರಿತೇವೆ. ಅದೇ ಥರ ಲಘು ನಡುವಿರುವ ಗಣ, ಲಘು ನಡುವಿರುವ ಗಣ ಯಾವ ಗಣ? ರಗಣ. ಮತ್ತೆ ಈ ಕಡೆ ನಾವು ನೋಡ್ತಾ ಹೋಗೋಣ, ಗುರು ಕಡೆಯಲ್ಲಿರುವ ಗಣ, ಗುರು ಕಡೆಯಲ್ಲಿರುವ ಗಣ, ಗುರು ಕಡೆಯಲ್ಲಿರುವ ಗಣ ಯಾವುದು ನೋಡಿ? ಹಾ, ಕರೆಕ್ಟ್. ಯಾವುದು? ಗುರು ಕಡೆಯಲ್ಲಿದ್ದಾನೆ, ಸ ಗಣದಲ್ಲಿ ಗುರು ಕಡೆ ಇದೆ. ನಂತರ ಇನ್ನೊಂದು ಯಾವುದು ಉಳಿದಿದೆ ಈಗ ನಮಗೆ? ತ ಗಣದಲ್ಲಿ ಲಘು ಕಡೆಯಲ್ಲಿದ್ದಾನೆ. ಹಾಗಾಗಿ ಲಘು ಮತ್ತು ಗುರುಗಳು ಕಡೆಯಲ್ಲಿರುವ ಗಣಗಳು ಯಾವುದು? ಗುರು ಕಡೆಯಲ್ಲಿರೆ ಸ ಗಣ, ಲಘು ಕಡೆಯಲ್ಲಿರೆ ತ ಗಣ. ನೋಡಿ ಇನ್ನೊಮ್ಮೆ ಈ ಕಡೆ ನೋಡಿ ಮಕ್ಕಳೇ, ಇದನ್ನು ನಿಮಗೆ ಪತ್ತೆ ಹಚ್ಚಲಿಕ್ಕೆ ಕಷ್ಟ ಆದರೆ ಇದನ್ನು ನೀವು ಕಲಿಬೇಕು. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಿರೆ ಭಯಗಣ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕಡೆಯಲ್ಲಿ ಬರಲು ಸತಗಣಂ ಅಕ್ಕು ಅಂಥೇಳಿ ಗಣವನ್ನು ನಾವು ಪದ್ಯವನ್ನು ಕಲಿತಾ ಹೋಗ್ತೇವೆ. ಇಲ್ಲಿ ಗುರು ಮೂರಿರುವ ಗಣ ಎಷ್ಟು? ನಾವಿಲ್ಲಿ ಗುರು ಅಂತ ಹೇಳಿ ಪದಗಳಲ್ಲಿ ಬರೆದಿದ್ದೇವೆ. ಈಗ ನಾವೇನು ಮಾಡೋಣ? ಮೂರು ಗುರುಗಳನ್ನು ಹಾಕ್ಕೊಳ್ಳೋಣ. ಗುರು ಮೂರಿದೆ ಇಲ್ಲಿ, ಮತ್ತೇನು ಮಾಡಬೇಕು? ಲಘು ಮೂರಿದೆ, ಹೌದ್ರಾ? ನಂತರ ಏನು ಮಾಡಿ, ಇಲ್ಲಿ ಗುರುವನ್ನು ಮೊದಲು ಬರ್ಕೊಳ್ಳಿ, ಇಲ್ಲಿ ಗುರುವನ್ನು ನಡುವೆ ಬರ್ಕೊಳ್ಳಿ, ಗುರುವನ್ನು ಕಡೆಯಲ್ಲಿ ಬರೆದುಕೊಳ್ಳಿ. ಉಳಿದ ಜಾಗದಲ್ಲೆಲ್ಲ ಲಘುವನ್ನು ತಂದು ಕೂರಿಸಿ. ಇದು ಒಂದು ತರಗತಿ ಎಂದು ಭಾವಿಸಿ, ತರಗತಿಯಲ್ಲಿ ಗುರು ಮತ್ತು ಲಘು ಎಂಬುವರಿದ್ದಾರೆ. ಒಂದು ದಿನ ಮೂರು ಜನ ಒಟ್ಟಿಗೆ ಕೂರ್ತಾರೆ. ಒಬ್ಬರು ಫಸ್ಟ್ ಬೆಂಚು ಅಥವಾ ನೆಕ್ಸ್ಟ್ ನಡುವೆ ಬೆಂಚು, ನಡುವೆ ನಂತರ ಲಾಸ್ಟ್ ಬೆಂಚಲ್ಲಿ ಕೂರ್ತಾನೆ ಅಂತ ತಿಳ್ಕೊಳ್ಳಿ, ಆಯಿತಾ? ಉಳಿದ ಜಾಗದಲ್ಲೆಲ್ಲ ಲಘುವನ್ನು ಕೂರಿಸಿ. ಅದೇ ತೆರನಾಗಿ ಈ ಕಡೆ ನೋಡಿ, ಮೊದಲು ಲಘುವನ್ನು ಹಾಕ್ಕೊಳ್ಬೇಕು, ನಂತರ ಗುರುವನ್ನು ಹಾಕ್ತಾ ಹೋಗಬೇಕು. ಈಗ ಇದನ್ನು ನೀವು ಸರಳವಾಗಿ ಇನ್ನೂ ನೆನ್ಪಿಟ್ಕೊಳ್ಳಿಕ್ಕೆ ನಿಮಗೆ ಇಲ್ಲಿ ಗಮನಿಸಬೇಕು. ಗುರು ಲಘು ಮೂರಿರೆ ಮನಗಣ, ಗುರುಲಘು ಮೊದಲಿರೆ ಭಯಗಣ, ಗುರುಲಘು ನಡುವಿರೆ ಜರಗಣ, ಗುರುಲಘು ಕಡೆಯಲ್ಲಿ ಬರಲು ಸತಗಣಂ ಅಕ್ಕುಂ ಅಂತ ಹೇಳೋದಕ್ಕಿಂತ ಮೊದಲು ಗುರು ಬರ್ತಾನೆ, ನಂತರ ಲಘು ಬರುತ್ತೆ ಅಂತ ನೆನ್ಪಿಟ್ಕೊಂಡು ನೀವು ಮನದಲ್ಲಿ ಇದನ್ನು ನೆನಪಿಸ್ಕೊಳ್ಳಿ. ಮನದಲ್ಲಿ ಭಯ ಹುಟ್ಟಿ ಜರ ಬಂದು ಸತ್ತ. ನೋಡಿ ಇನ್ನೊಮ್ಮೆ, ಮನದಲ್ಲಿ ಭಯ ಹುಟ್ಟಿ ಜರ ಬಂದು ಸತ್ತ. ಅದು ಬರಲಿಲ್ವಾ? ಮೂರು ಗುರು ಮೂರು ಲಘು, ಮೊದಲು ಗುರು ಮೊದಲು ಲಘು, ನಡುವೆ ಗುರು ನಡುವೆ ಲಘು, ಕಡೆಯಲ್ಲಿ ಗುರು ಕಡೆಯಲ್ಲಿ ಲಘು ಅಂತ ಹೀಗೆ ಬರ್ಕೊಂಡು ನೀವು ನಿಮ್ಮ ಪದ್ಯವನ್ನು ಇಲ್ಲಿ ನೋಡಿ, ಮನದಲ್ಲಿ ಭಯ ಹುಟ್ಟಿ ಜರ ಬಂದು ಸತ್ತ ಸ ತ ಹೀಗೆ ಬರ್ಕೊಂಡ್ರೆ ನಿಮಗೆ ಇನ್ನೂ ಸರಳವಾಗ್ತದೆ. ನಿಮ್ಮನ್ನು ಪತ್ತೆ ಹಚ್ಚಲಿಕ್ಕೆ ಸುಲಭವಾಗಿ ಈ ಥರದ ಒಂದು ಚಾರ್ಟನ್ನು ರೆಡಿ ಮಾಡ್ಕೊಂಡ್ಬಿಡಿ. ಛಂದಸ್ಸಿಗೆ ಅಕ್ಷರಗಣ ಛಂದಸ್ಸಲ್ಲಿ ಈ ಥರದ ಒಂದು ಚಾರ್ಟನ್ನು ಮಾಡಿಕೊಂಡು ತಾವು ಬಹಳ ಸರಳವಾಗಿ ಅಕ್ಷರಗಣ ಛಂದಸ್ಸನ್ನು ಪತ್ತೆ ಹಚ್ಬೋದು. ಹೇಗೆ ನೋಡ್ರಿ, ಈಗ ಬರ್ಕೋಬೇಕು ನೀವು, ಪಟ್ಟಂತ ಬರ್ಕೊಂಡ್ಬಿಡ್ಬೇಕು. ಗುರು ಲಘು, ಮೊದಲು ನಡುವೆ ಕೊನೆ, ಮೊದಲು ನಡುವೆ ಕೊನೆ, ಉಳಿದ ಕಡೆ ಎಲ್ಲ ಗುರು ಹಾಕಬೇಕು, ಉಳಿದ ಕಡೆ ಎಲ್ಲ ಲಘು ಹಾಕಬೇಕು. ಮನದಲ್ಲಿ ಭಯ ಹುಟ್ಟಿ ಜರ ಬಂದು ಸತ್ತ ಅಂತ ಬರ್ಕೋಬೇಕು. ಈಗ ನಿಮಗೆ ಪರೀಕ್ಷೆಯಲ್ಲಿ ಅಥವಾ ಇನ್ಯಾವುದೋ ಸಂದರ್ಭದಲ್ಲಿ ವ್ಯಾಕರಣವನ್ನು ಪತ್ತೆ ಹಚ್ಚುವಾಗ ನಿಮಗೆ ಪದ್ಯ ಭಾಗವನ್ನು ಕೊಟ್ಟರೆ ನೀವೇನು ಮಾಡಬೇಕು, ಇದನ್ನು ಬರ್ಕೊಂಡು ನಂತರ ಇಲ್ಲಿ ಪದ್ಯ ಕೊಟ್ಟರೆ, ಈಗ ಒಂದು ಪದ್ಯವನ್ನು ನಾವು ಬರೆಯೋಣ. ಚಾಗದ ಭೋಗದ ಗೇಯದ ಅಂತ ಪದ್ಯ ಇದೆ, ಕಂಟಿನ್ಯೂ ಇದೆ ಅನ್ಕೊಳ್ಳಿ. ಈಗ ನೀವು ಇದಕ್ಕೆ ಪ್ರಸ್ತಾರವನ್ನು ಚಂದವಾಗಿ ಹಾಕ್ತೀರಾ ಅಂತಾದರೆ ಚ ಗ ದ ಭೋ ಗ ದ ಗೆ ಯ ದ ಅಂತ ಬರ್ಕೋತೀರಿ. ಇವುಗಳಿಗೆ ನೀವು ಗಣವನ್ನು ಪತ್ತೆ ಹಚ್ಚಬೇಕಪ್ಪ. ಹೇಗೆ ಇಲ್ಲಿ ನೋಡಿ, ಈಗ ಇದು ಮೂರು ಮೂರು ಅಕ್ಷರ, 1 2 3 ಅಕ್ಷರಕ್ಕೊಂದು ಗಣ, 2 3 ಅಕ್ಷರಕ್ಕೊಂದು ಗಣ, ಮತ್ತೆ 3 ಅಕ್ಷರಕ್ಕೆ ಒಂದು ಗಣ. ಇದು ಯಾವ ಗಣಕ್ಕೆ ಸೇರಿದೆ ನೋಡಿ, ಬಹಳ ವಿಶೇಷವಾಗಿ ಮೂರು ಒಂದೇ ಗಣಕ್ಕೆ ಸೇರಿದೆ. ಅಂದರೆ ಗುರು ಮೊದಲಿರುವ ಗಣ. ನಿಮಗೆ ಬರಲಿಲ್ಲಪ್ಪ ಭಗಣ ಅಂತ ಪತ್ತೆ ಹಚ್ಚಕ್ಕೆ ಬರಲಿಲ್ಲ, ಆಗ ಇಲ್ಲಿ ಗಮನಿಸಿ, ಗುರು ಮೊದಲಿರುವ ಗಣ ಭಗಣ ಅಂಥೇಳಿ ನೀವಿಲ್ಲಿ ಭ ಎಂಬುದಾಗಿ ಬರಿಬೇಕಾಗ್ತದೆ ಅಲ್ವಾ. ಈ ಥರ ಬೇರೆ ಬೇರೆ ಸಾಲುಗಳನ್ನು ಬರೆದುಕೊಂಡು ನೀವು ಪ್ರಾಕ್ಟೀಸನ್ನು ಮಾಡಬೇಕು. ಈಗ ಇನ್ನೊಂದು ಯಾವುದಾದ್ರೂ ನೋಡೋಣ ನಾವು. ಈಗ ಕಟ್ಟುಗೆ ಖಳನೊಣವಿಂಗೆ ಕುಪ್ಪೇವರ ಅಂತ ಒಂದು ಸಾಲು ಬರೆದಿದ್ದೇನೆ, ಕುಪ್ಪೆ ವರ. ಇದಕ್ಕೆ ನಾವು ಪ್ರಸ್ತಾರ ಹಾಕೋಣ. ಲಘು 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 ಗುರು ಲಘು, ಒತ್ತಾಕ್ಷರ ಇರೋದ್ರಿಂದ ಇದು ಗುರು ಆಗ್ತದೆ, ಇದು ಲಘು ಆಗ್ತದೆ, ಮತ್ತೆ ಲಘು ಲಘು ಆಗ್ತದೆ. ಈಗ ಮೂರು ಮೂರು ಅಕ್ಷರಕ್ಕೆ ಒಂದು ಗಣ ಮಾಡೋಣ. 1 2 3 ಅಕ್ಷರಕ್ಕೆ ಒಂದು ಗಣ, 1 2 3 ಅಕ್ಷರಕ್ಕೊಂದು ಗಣ, ಮತ್ತೆ 3 ಅಕ್ಷರಕ್ಕೆ ಒಂದು ಗಣ. ಇಲ್ಲಿ ಗಮನಿಸಬೇಕು, ಮೂರು ಲಘುಗರಿರುವ ಗಣ. ಪಟ್ ಅಂತ ನೀವು ಇಲ್ಲಿ ಬರಬೇಕು. ಯಾವ ಗಣ? ನಾಗಣ. ಇಲ್ಲಿ ನೋಡಿ, ನಡುವೆ ಗುರುವಿರುವ ಗಣ. ಎಲ್ಲಿದೆ ನಡುವೆ ಗುರು? ನೋಡಿ, ವಿನ್ಯಾಸ ಸೇಮ್ ಇದೆ ಅಲ್ಲ. ಯಾವ ಗಣ ಬರಿಬೇಕು? ಜ ಗಣ ಅಂತ ಬರಿಬೇಕು. ನಂತರ ಇಲ್ಲಿ ಗಮನಿಸಿ, ಪ್ರಥಮ ಪ್ರಾರಂಭದಲ್ಲಿ ಗುರುವಿರುವ ಗಣ ಯಾವ ಗಣ? ಭಾಗಣ ಅಂತ ಬರೀಬೇಕು. ಹೀಗೆ ಗಣಗಳನ್ನು ಪತ್ತೆ ಹಚ್ಚಿದರೆ ಖಂಡಿತವಾಗಿ ಅಕ್ಷರಗಣ ಛಂದಸ್ಸಿನಲ್ಲಿ ನೀವು ಗಣವನ್ನು ಪತ್ತೆ ಹಚ್ಚಬಹುದು. ಮತ್ತೊಮ್ಮೆ ಗಮನಿಸಿ, ಈ ಥರದಾಗಿ ಅಕ್ಷರದ ಛಂದಸ್ಸನ್ನು ಕಲ್ತಿದ್ದೆ ಆದರೆ ಮುಂದೆ ಇದರಲ್ಲಿ ಬರುವಂತಹ ಖ್ಯಾತ ಕರ್ನಾಟಕ ವೃತ್ತ ಛಂದಸ್ಸನ್ನು ಅತ್ಯಂತ ಸರಳವಾಗಿ ತಾವು ಕಲಿತೀರಾ ಅಂತ ಹೇಳ್ತಾ, ಅಕ್ಷರಗಣವನ್ನು ಹೇಗೆ ಪತ್ತೆ ಹಚ್ಚಬೇಕು, ಅದರ ಸರಳ ರೂಪವೇನು ಅನ್ನೋದನ್ನು ನಾವು ಇವತ್ತಿನ ಅವಧಿಯಲ್ಲಿ ಕಲ್ತಿದ್ದೇವೆ. ಮತ್ತೊಮ್ಮೆ ಈ ಕಡೆ ಗಮನಿಸಿ, ಅಕ್ಷರ ಛಂದಸ್ಸನ್ನು ಅಕ್ಷರಗಳ ಮೂಲಕವಾಗಿ ಮೂರು ಅಕ್ಷರಕ್ಕೆ ಒಂದು ಗಣ ಮಾಡ್ತೇವೆ. ಯಮಾತರಾಜಬಾನಸಲಗಂ ಇದಕ್ಕೆ ಇದನ್ನು ಕಂಡುಹಿಡಿಯಲಿಕ್ಕಿರೋ ಸರಳ ಸೂತ್ರ. ಮೂರು ಮೂರು ಅಕ್ಷರ ಗಣಗಳನ್ನು ಗಣಗಳಾಗಿ ಮಾಡಿಕೊಳ್ಬೇಕು. ತದನಂತರ ಗುರು ಲಘು ಮೂರಿರುವ ಗಣ ಮನಗಣ, ಗುರು ಲಘು ಮೊದಲಿರುವ ಗಣ ಭಯಗಣ, ಗುರು ಲಘು ನಡುವಿರುವ ಗಣ ಜರಗಣ, ಗುರು ಲಘು ಕಡೆಯಲ್ಲಿ ಬರುವ ಗಣ ಸತಗಣ. ಅದನ್ನು ಈ ಥರ ಮೂರು ಗುರುಗಳು, ಮೊದಲು, ನಡುವೆ, ಕೊನೆ, ಉಳಿದ ಜಾಗದಲ್ಲೆಲ್ಲ ಲಘು ಹಾಕಬೇಕು. ಇಲ್ಲೂ ಕೂಡ ಮೂರು ಲಘುಗಳಾಕಿ ಮೊದಲು, ನಡುವೆ, ಕೊನೆ, ಉಳಿದ ಜಾಗದಲ್ಲಿ ಗುರು ಹಾಕ್ಕೊಂಡು ಮನ, ಭಯ, ಜರ, ಸತ ಎಂಬುದಾಗಿ ಬರೆದುಕೊಂಡ್ರೆ ಅಕ್ಷರಗಣಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ತಮಗೆ ನನ್ನ ಪಾಠ ಅರ್ಥ ಆಗಿದೆ ಅಂತ ಭಾವಿಸ್ತಾ, ತಮಗೇನಾದರೂ ಡೌಟ್ಗಳು ಬಂದರೆ ಅಥವಾ ಇನ್ನೂ ಏನಾದರೂ ಇದರಲ್ಲಿ ಸುಧಾರಣೆ ಕಾಣಬೇಕು ಅಂತಂದರೆ ತಾವು ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸ್ಬೋದು, ತಮ್ಮ ಗೆಳೆಯರಿಗೂ ಹಂಚ್ಕೊಳ್ಬೋದು ಅಂತ ಹೇಳ್ತಾ ಇದುವರೆಗೂ ನನ್ನ ಪಾಠವನ್ನು ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.